ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಕಮ್ಯುನಿಕೇಶನ್ ಪೇಪರ್ ಅಲ್ಲ, ಸರಿ. ಕಮ್ಯುನಿಕೇಶನ್ ಪೇಪರ್ಗೆ ಬುಕ್ ಲಿಸ್ಟ್ ಮತ್ತು strategy. ಕಮ್ಯುನಿಕೇಶನ್ ಪೇಪರ್ಗೆ ಕನ್ನಡಗೆ ಇದು ಚೆನ್ನಾಗಿದೆ, ಅರಳಿಗುಪ್ಪೆ ಪ್ಲಸ್ ಸಪ್ನಾ ಸೀರೀಸ್. ಸಪ್ನಾ ಸೀರೀಸ್ ಅವ್ರದ್ದು ಕನ್ನಡದೇ ಒಂದು ಸಪರೇಟ್ ಕ್ವಶನ್ ಬ್ಯಾಂಕ್ ಇದೆ, ಸಪ್ನಾ ಸೀರೀಸ್ ಕ್ವಶನ್ ಬ್ಯಾಂಕ್ ಕನ್ನಡದು. ಇದು ನೆಕ್ಸ್ಟ್ ಇಂಗ್ಲಿಷ್ಗೆ ಮಾವಳ್ಳಿ ಅವ್ರದ್ದು, ಶಿವಕುಮಾರ್ ಮಾವಳ್ಳಿ ಸರ್ ಅಂತ ಬರ್ದಿದ್ದಾರೆ, ಅವ್ರು ತುಂಬಾ ಚೆನ್ನಾಗಿದೆ. ಪ್ಲಸ್ ಇದು Sapna series question bank ಇಂಗ್ಲಿಷ್ಗೆ. ಇಂಗ್ಲಿಷ್ ಸಬ್ಜೆಕ್ಟ್ ಕ್ವಶನ್ ಬ್ಯಾಂಕ್ ಅಂದ್ರೆ ನಮ್ ಸ್ಟೇಟ್ ಅಲ್ಲಿ KS ಇಂದ ಹಿಡಿದು SDA ತನ ಎಲ್ಲದರಲ್ಲಿ ಆಗಿರೋ ಕ್ವಶನ್ಸ್ ಅನ್ನ ಕೊಟ್ಟಿರ್ತಾನ ಅವನು. ನೆಕ್ಸ್ಟ್ ಕಂಪ್ಯೂಟರ್ಗೆ ಇದು ಗೌತಮ್ ಸರ್ದು, ಗೌತಮ್ ಬಿ ಅಂತ ಇದೆ, ಇಂಜಿನಿಯರಿಂಗ್ ಮಾಡಿದವರು ಗೌತಮ್ ಬಿ ಅಂತ ಇದೆ, ಗೌತಮ್ ಸರ್ ಅವ್ರದ್ದು. ಪ್ಲಸ್ ಇದು ಸಪ್ನಾ ಸೀರೀಸ್ ಕ್ವಶನ್ ಬ್ಯಾಂಕ್. ಇದು ಕಮ್ಯುನಿಕೇಶನ್ಗೆ ಬುಕ್ ಲಿಸ್ಟ್ ಆಯ್ತು. ಇದನ್ನ ಹೇಗ್ ಮಾಡ್ಬೇಕಂದ್ರೆ, ಫಸ್ಟ್ ಬುಕ್ ಓದೋದು, ಅದ್ರ ಜೊತೆಗೆ ಇವತ್ತು 2 ತಾಸು ಬುಕ್ ಓದಿದ್ರೆ 2 ತಾಸು ಕ್ವಶನ್ ಪೇಪರ್ ಬಿಡಿಸೋದು ಕಮ್ಯುನಿಕೇಶನ್ ಓದೋರು. ಮತ್ತೆ ಇದು 2 ತಾಸು ಬುಕ್ ಓದಿದ್ರೆ 2 ತಾಸು ಕ್ವಶನ್ ಪೇಪರ್ ಓದೋದು. ಈ ತರ ಮಾಡಿ ಕಮ್ಯುನಿಕೇಶನ್ಗೆ strategy. ಇದು ಬುಕ್ ಲಿಸ್ಟ್ ಹೇಳಿದೆ, ಮತ್ತೆ ಯಾವ ತರ ಓದ್ಬೇಕು ಕಮ್ಯುನಿಕೇಶನ್ ಪೇಪರ್ಗೆ ಅದೆಲ್ಲ ಬ್ರೀಫ್ ಆಗಿ ಹೇಳಿದೆ. ಸೊ ಇದು ಮತ್ತೆ ಏನಾದ್ರೂ ಕಮ್ಯುನಿಕೇಶನ್ ಬಗ್ಗೆ ಬೇಕಂದ್ರೆ ಮಾಡಿ, ಕಾಮೆಂಟ್ ಮಾಡಿ. ಇನ್ನೊಂದು, ಕಮ್ಯುನಿಕೇಶನ್ ಪೇಪರ್ ನಡೆಸೋದು ನಮ್ಮ ಕರ್ನಾಟಕದಲ್ಲಿ 2 ಅಥಾರಿಟೀಸ್, ಒಂದು KPSC and KA. Okay, KA ಅಲ್ಲ. ಈಗ ನಮ್ದು ಗ್ರೂಪ್ ಸಿ ಎಕ್ಸಾಮ್ ನಡೀತಿದೀವಿ. ಫಾರ್ ಎಕ್ಸಾಂಪಲ್ ಈ ಲೇಬರ್ ಇನ್ಸ್ಪೆಕ್ಟರ್ ಆಗಲಿ, ಸ್ಟಾಟ್ ಇನ್ಸ್ಪೆಕ್ಟರ್ ಆಗಲಿ, CTI ಆಗಲಿ, ಇವೆಲ್ಲ ನಡೆಸೋದು KPSC. SDA ಆಗಲಿ, SDA ನಡೆಸೋದು KA. ಇದರಲ್ಲಿ KPSC group C ಓದ್ತಿದ್ದೀರಾ ಅಂದ್ರೆ KPSC question papers first ಬಿಡಿಸ್ಬೇಕು. Communication KPSC first ಬಿಡಿಸಿ ಆಮೇಲೆ KAಗೆ ಎಕ್ಸ್ಟ್ರಾ ನಾಲೆಜ್ಗೋಸ್ಕರ ಬಿಡಿಸ್ಬೇಕು. ಇದಾದ್ಮೇಲೆ ವೆಬ್ಸೈಟ್ ಅಲ್ಲಿ ಸಿಗೋ ಕ್ವಶನ್ಸ್ ನ ಬಿಡಿಸ್ಬೇಕು. ಫಾರ್ ಎಕ್ಸಾಂಪಲ್, ಬುಕ್ ಅಲ್ಲಿ ಇವತ್ತು ಇದು ಸಂಧಿಗಳು ಅನ್ನೋದನ್ನ ಓದಿದ್ರಿ, ಗೂಗಲ್ ಅಲ್ಲಿ ಹುಡುಕ್ಬೇಕು ಕ್ವಶನ್ಸ್, ಸಂಧಿಗಳ ಮೇಲೆ ಪ್ರಶ್ನೆಗಳು ಅಂತ ಹೇಳಿ ಹುಡುಕ್ಬೇಕು. ಇಂಗ್ಲಿಷ್ ಅಲ್ಲಿ ಆರ್ಟಿಕಲ್ ಮೇಲೆ ಓದಿದ್ರಿ ಇವತ್ತು, ಗೂಗಲ್ ಅಲ್ಲಿ ಹುಡುಕ್ಬೇಕು questions on article, revision questions on article ಅಂತ ಹೇಳಿ ಹುಡುಕ್ಬೇಕು. ಇದು ಕಂಪ್ಯೂಟರ್ ಅಲ್ಲೂ ಸೇಮ್ ಆ ತರ ಮಾಡ್ಬೇಕು. ಇನ್ನೊಂದು ಎಕ್ಸ್ಟ್ರಾ ನಾಲೆಜ್ಗೆ ಟೆಸ್ಟ್ ಬುಕ್ ಅಂತ ಇದೆ, ಟೆಸ್ಟ್ ಬುಕ್ ಆಪ್, ಅದನ್ನ ತಗೊಳ್ಳಿ, ಅದರಲ್ಲಿ ಪ್ರಾಕ್ಟೀಸ್ ಮಾಡಿ. ಬಟ್ ನೀವು ಯಾವ ಡಿಪಾರ್ಟ್ಮೆಂಟ್ ಓದ್ತಿದ್ರ, SDA, FDA, KA ನಡೆಸುತ್ತಲ್ಲ, KA first ಓದಿ, ಆಮೇಲೆ KPSC ಓದಿ. ಅಂದ್ರೆ ನಾಲೆಜ್ ಬೇಕು ನಮ್ಗೆ, ಯಾವ ತರ ಕ್ವಶನ್ ಕೇಳ್ತಾನೆ. ಇಲ್ಲಿನೂ ಕನ್ನಡ ಇದೆ, ಇಲ್ಲಿನೂ ಕನ್ನಡ ಇದೆ. KPSCನೂ ಕನ್ನಡ ಕೇಳ್ತಾನೆ, ಇಂಗ್ಲಿಷ್ KAನು ಕನ್ನಡ ಕೇಳ್ತಾನೆ. ಬಟ್ ಇವ್ನ್ ಕೇಳೋ ರೀತಿನೇ ಬೇರೆ, ಇವ್ನ್ ಕೇಳೋ ರೀತಿನೇ ಬೇರೆ. ಅದಕ್ಕೆ ಈ ಡಿಪಾರ್ಟ್ಮೆಂಟ್ ಅಲ್ಲಿ ನಡೆಸ್ತಿರೋ ಎಕ್ಸಾಮ್ಗೆ ಇದ್ರ ಈ ಕ್ವಶನ್ ಪೇಪರ್ ಫಸ್ಟ್ ಬಿಡಿಸಿ, ಯಾವ ತರ ಕೇಳ್ತಿದ್ದಾನೆ ಅನ್ನೋದನ್ನ ನೋಡ್ಕೊಳ್ಳಿ. ಈ ಡಿಪಾರ್ಟ್ಮೆಂಟ್ ಅಲ್ಲಿ ಓದ್ತಿದ್ರೆ ಇವ್ರದ್ ಫಸ್ಟ್ ಬಿಡಿಸಿ, ಯಾವ ತರ ಕೇಳ್ತಾನೆ ಅನ್ನೋದನ್ನ ನೋಡ್ಕೊಳ್ಳಿ. ಕ್ವಶನ್ ಆಸ್ಕಿಂಗ್ ವೇ ತುಂಬಾ ಡಿಫರ್ ಆಗುತ್ತೆ. ಈ ಸಬ್ಜೆಕ್ಟ್ ಒಂದೇ, ಬಟ್ ಆಸ್ಕಿಂಗ್ ವೇ ಡಿಫರ್ ಆಗುತ್ತೆ ಎರಡು ಡಿಪಾರ್ಟ್ಮೆಂಟ್. ಸೊ ಆ ಡಿಪಾರ್ಟ್ಮೆಂಟ್ ಎಕ್ಸಾಮ್ ಕ್ವಶನ್ ಪೇಪರ್ ನ ಫಸ್ಟ್ ಬಿಡಿಸಿ, ಆಮೇಲೆ ಯಾವ ತರ ಸ್ಟಡಿ ಮಾಡ್ಬೇಕನ್ನೋ strategy ನಿಮ್ಗೆ ಗೊತ್ತಾಗುತ್ತೆ. ಇದು ಕಮ್ಯುನಿಕೇಶನ್ ಪೇಪರ್ ಬಗ್ಗೆ. ಮತ್ತೆ ನೆಕ್ಸ್ಟ್ ಕರೆಂಟ್ ಅಫೇರ್ಸ್ ಬಗ್ಗೆ, ಅದ್ರ ಬಗ್ಗೆ ಮಾಡ್ತೀನಿ. ಇಷ್ಟು. ಏನಾದ್ರೂ ಮಿಸ್ ಮಾಡಿದ್ರೆ ಹೇಳಿ, ಕಾಮೆಂಟ್ ಮಾಡಿ, ಅದನ್ನು ಆಡ್ ಮಾಡ್ತೀನಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ. Thank you. S.